ಶಾಲೆಯಲ್ಲಿ ತಪ್ಪು ಮಾಡೋ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಬಸ್ಕಿ ಹೊಡಿಸ್ತಾರೆ. ಇನ್ನು ದೇವಸ್ಥಾನಗಳಲ್ಲೂ ದೇವರ ಮುಂದೆ ಬಹಳಷ್ಟು ಜನರು ಬಸ್ಕಿ ಹೊಡೆಯೋದನ್ನ ನೋಡಿರ್ತೀರಿ. ಅಷ್ಟಕ್ಕೂ ದೇವರ ಮುಂದೆ ಬಸ್ಕಿ ಹೊಡೆದ್ರೆ ದೇವರ ಅನುಗ್ರಹ ಸಿಗುತ್ತಾ? ಬಸ್ಕಿ ಹೊಡೆಯೋದು ಆರೋಗ್ಯಕ್ಕೆ ಒಳ್ಳೆದಾ ಕೆಟ್ಟದಾ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ದೇವಸ್ಥಾನಗಳಲ್ಲಿ ಬಹಳಷ್ಟು ಜನರು ಎರಡು ಕೈ ಹಿಡಿದು ಬಸ್ಕಿ ಹೊಡಿತಾರೆ. ಇನ್ನು ಹಿಂದಿನಿಂದಲೂ ಭಾರತದ ಶಾಲೆಗಳಲ್ಲಿ ಮಕ್ಕಳ ತಪ್ಪಿಗೆ ಶಿಕ್ಷೆ ಅಂದ್ರೆ ಅದು ಬಸ್ಕಿ ಹೊಡಿಸೋದು. ಇದಕ್ಕೆ ಉಟಾ ಬೈಸ್, ಉಟಕ್ ಬೈಟಕ್, ಸಿಟ್ಅಪ್ಸ್ ಮುಂತಾದ ಹೆಸರುಗಳಿವೆ. ಬಸ್ಕಿ ಹೊಡೆಯೋದ್ರ ಹಿಂದೆಯೂ ವೈಜ್ಞಾನಿಕ ಕಾರಣವಿದೆ. ಹೌದು, ಬಸ್ಕಿ ಹೊಡೆಯೋದು ಕೇವಲ ಶಿಕ್ಷೆಯಲ್ಲ, ಬದಲಿಗೆ ಇದು ಸೂಪರ್ ಬ್ರೈನ್ ಯೋಗ ಅನ್ನೋದು ಶಿಕ್ಷೆ ಕೊಡುವ ಬಹುತೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ. ಬಸ್ಕಿ ಹೊಡೆಯೋದ್ರಿಂದ ಮೆದುಳಿನಲ್ಲಿ ಬೂದು ಬಣ್ಣದ ದ್ರವ್ಯವು ಹೆಚ್ಚಾಗುತ್ತೆ ಹಾಗೂ ಮೆದುಳು ಚುರುಕಾಗುತ್ತೆ. ಮೆದುಳುಗಳು ನಮ್ಮ ಆಲೋಚನಾ ಶಕ್ತಿಯ ಕೇಂದ್ರ. ಬಸ್ಕಿ ಹೊಡೆಯುವಾಗ ಉಸಿರಾಟ ಮತ್ತು ಆಕ್ಯುಪ್ರೆಷರ್ನಿಂದಾಗಿ ಮೆದುಳಿನ ಬಲಭಾಗವು ಉತ್ತೇಜಿಸಲ್ಪಡುತ್ತೆ. ಪರಿಣಾಮವಾಗಿ ಪಿಟ್ಯುಟರಿ ಗ್ರಂಥಿಯು ಶಕ್ತಿಯುತವಾಗುತ್ತೆ. ಇದು ಮೆದುಳಿನಲ್ಲಿ ಅಲ್ಟ್ರಾ ತರಂಗಗಳನ್ನು ಸಕ್ರಿಯಗೊಳಿಸುತ್ತೆ. ಇದು ವಾಸ್ತವವಾಗಿ ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಕಾರಿಯಾಗಿದೆ ಹಾಗೂ ನಮ್ಮ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುತ್ತೆ ಅಂತ ಅಧ್ಯಯನಗಳು ಸಾಬೀತುಪಡಿಸಿವೆ. ಇನ್ನು ಬಸ್ಕಿ ಹೊಡೆಯೋದು ಚಿಂತನಾ ಸಾಮರ್ಥ್ಯವನ್ನು ಉತ್ತೇಜಿಸುತ್ತೆ, ಹೆಚ್ಚು ಸೃಜನಶೀಲರನ್ನಾಗಿಸುತ್ತೆ, ಗಮನ ಮತ್ತು ಏಕಾಗ್ರತೆಯನ್ನು ಸುಧಾರಿಸುತ್ತೆ, ಒತ್ತಡವನ್ನು ನಿವಾರಿಸಲು ಸಹಕಾರಿಯಾಗಿದೆ, ಸ್ಮರಣ ಶಕ್ತಿಯನ್ನು ಹೆಚ್ಚಿಸುತ್ತೆ. ಸೂಪರ್ ಬ್ರೈನ್ ಯೋಗದಿಂದ ನಿಮ್ಮ ಎಡ ಮತ್ತು ಬಲ ಮೆದುಳಿನ ಸಮನ್ವಯ ಉತ್ತಮವಾಗಿರುತ್ತೆ, ಮನಸ್ಸನ್ನ ಶಾಂತವಾಗಿರಿಸುತ್ತೆ. ಹೀಗಾಗಿ ದಿನದಲ್ಲಿ 10 ಬಾರಿಯಾದ್ರೂ ಬಸ್ಕಿ ಹೊಡಿರಿ, ಇದರಿಂದ ಆರೋಗ್ಯ ಕೂಡ ಸುಧಾರಿಸುತ್ತೆ. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.